ನೆಕ್ಸ್ಟ್ ಎಲೆಕ್ಷನ್ಗೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮತ್ತೆ ಚನ್ನಪಟ್ಟಣ ನಿಲ್ಲಿಸೋದಕ್ಕೆ ಪ್ಲಾನ್ ಆಗಿದೆ ಅಂತ.
ಸರ್, ಅವ್ರು ಹೇಳಲೇಬೇಕು. ಈಗ ನಿಲ್ಸೋರು, ಈಗ ನಾವು ಇಲ್ಲಿ ನಿಲ್ಸಲ್ಲ, ನಾವು ಓಡೋಗಿರ್ತೀವಿ ಅಂತ ಹೇಳ್ತಾರ? ನಿಲ್ಸಿದ್ರು ಈಗ ಈ ಇಂಥ ಫೈಟಲ್ಲೇ ನಾವು ಗೆದ್ದಿದ್ದೀವಿ. ಇನ್ನೆಷ್ಟು ಇನ್ನೇನು ಇಲ್ಲ. ಈಗ ಇಪ್ಪತ್ತು ಹಾಂ ಈಗ ಇಪ್ಪತ್ತೈದು ಗೆದ್ದಿರೋದು, ನೆಕ್ಸ್ಟ್ ಐವತ್ತು ಸಾವಿರ ಗೆಲ್ತೀವಿ.
ಭಯಂಕರ ಫೈಟ್.
ಆದ್ರೆ ಇವತ್ತು ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶಿರಸಾವಹಿಸಿ ತಲೆ ಬಾಗ್ಬೇಕಾಗ್ತದೆ. ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾಲೂಕು ಜಯಭೇರಿ ಬಾರಿಸಲಿಕ್ಕೆ ದಯಮಾಡಿ ತಾವೆಲ್ಲರೂ ಸಹಕಾರ ಕೊಡಿ ಅಂತಕ್ಕಂಥ ದೃಷ್ಟಿನ ಹೇಳ್ತಾ.
ಸರ್, ಅವ್ರು ಹೇಳಲೇಬೇಕು. ಈಗ ನಿಲ್ಸೋರು, ಈಗ ನಾವು ಇಲ್ಲಿ ನಿಲ್ಸಲ್ಲ, ನಾವು ಓಡೋಗಿರ್ತೀವಿ ಅಂತ ಹೇಳ್ತಾರ? ನಿಲ್ಸಿದ್ರು ಈಗ ಈ ಇಂಥ ಫೈಟಲ್ಲೇ ನಾವು ಗೆದ್ದಿದ್ದೀವಿ. ಇನ್ನೆಷ್ಟು ಇನ್ನೇನು ಇಲ್ಲ. ಈಗ ಇಪ್ಪತ್ತು ಹಾಂ ಈಗ ಇಪ್ಪತ್ತೈದು ಗೆದ್ದಿರೋದು, ನೆಕ್ಸ್ಟ್ ಐವತ್ತು ಸಾವಿರ ಗೆಲ್ತೀವಿ.
ಭಯಂಕರ ಫೈಟ್.
ಸರ್, ಅವ್ರು ಹೇಳಲೇಬೇಕು. ಈಗ ನಿಲ್ಸೋರು, ಈಗ ನಾವು ಇಲ್ಲಿ ನಿಲ್ಸಲ್ಲ, ನಾವು ಓಡೋಗಿರ್ತೀವಿ ಅಂತ ಹೇಳ್ತಾರ? ನಿಲ್ಸಿದ್ರು ಈಗ ಈ ಇಂಥ ಫೈಟಲ್ಲೇ ನಾವು ಗೆದ್ದಿದ್ದೀವಿ. ಇನ್ನೆಷ್ಟು ಇನ್ನೇನು ಇಲ್ಲ. ಈಗ ಇಪ್ಪತ್ತು ಹಾಂ ಈಗ ಇಪ್ಪತ್ತೈದು ಗೆದ್ದಿರೋದು, ನೆಕ್ಸ್ಟ್ ಐವತ್ತು ಸಾವಿರ ಗೆಲ್ತೀವಿ.
ಭಯಂಕರ ಫೈಟ್.
ಆದ್ರೆ ಇವತ್ತು ಜನಾಭಿಪ್ರಾಯಕ್ಕೆ ನಾವೆಲ್ಲರೂ ಶಿರಸಾವಹಿಸಿ ತಲೆ ಬಾಗ್ಬೇಕಾಗ್ತದೆ. ಮುಂದಿನ ಚುನಾವಣೆಯಲ್ಲಿ ನಾಲ್ಕಕ್ಕೆ ನಾಲ್ಕು ತಾಲೂಕು ಜಯಭೇರಿ ಬಾರಿಸಲಿಕ್ಕೆ ದಯಮಾಡಿ ತಾವೆಲ್ಲರೂ ಸಹಕಾರ ಕೊಡಿ ಅಂತಕ್ಕಂಥ ದೃಷ್ಟಿನ ಹೇಳ್ತಾ.
ಇದು wrightnews.